Welcome. ನಮಸ್ತೆ.
ಸೈಕಲ್ ಮಾಡ್ರಿ ಅಧ್ಯಕ್ಷ.
ನಮಸ್ತೆ, ನಮಸ್ತೆ. ಆರಾಮ ಆರಾಮಿದ್ದೀರಿ?
ಹಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮವಾಗಿ ನಮ್ಮ ಗ್ರಾಮ ದೇವರಾದಂತಹ ಶ್ರೀ ಸಿದ್ದೇಶ್ವರನ ಪಾದಗಳಿಗೆ ವಂದಿಸುತ್ತಾ, ಅದರಂತೆ ವಿದ್ಯಾಧಿಕಾರಿ ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ವಿಶೇಷವಾಗಿ ನಮ್ಮ ಶಾಲೆಯ ಹಿತವನ್ನ ಸದಾ ಕಾಲಕ್ಕೂ ಕಾಯ್ತಾ ಬಂದಿರುವಂತಹ ನಮ್ಮ ಜ ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕರಂತಹ ಶ್ರೀಯುತ ಆಸಿಫ್ ಶೇಖ್ ಸಾಹೇಬರ ಒಂದು ಕೃಪಾಶೀರ್ವಾದದಿಂದ ಇವತ್ತಿನ ದಿವಸ ಎರಡು ಹೊಸ ಕೊಠಡಿಗಳ ತಯಾರಾಗಿ ಅತ್ಯಂತ ಮದುಮಗಳ ಹಾಗೆ ಶೃಂಗರಿಸಿ ನಿಂತಿವೆ. ಈ ಒಂದು ಕಾರ್ಯ ಕೊಠಡಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನ ನಾವಿಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹಾಜರಿರುವಂತಹ ಸನ್ಮಾನ್ಯ ಶ್ರೀ ಶಾಸಕರಾದಂತಹ ಆಸಿಫ್ ಶೇಖ್ ಸಾಹೇಬರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ. ಅದರಂತೆ ಮುದ್ದು ಮಕ್ಕಳು ಸಾಹೇಬರಿಗೆ ಪುಷ್ಪವನ್ನ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ತೇನೆ. ಯಾವತ್ತೂ ನಮ್ಮ ಶಾಲೆಯ ಶ್ರೇಯೋಭಿವೃದ್ಧಿಗಾಗಿ ಶಾಲೆಯನ್ನ ನಗರ ವಲಯದಲ್ಲಿ ಮುಂಚೂಣಿಯಲ್ಲಿಟ್ಟುಕೊಂಡು ನಮ್ಮ ಒಂದು ಶಾಲೆಗೆ ತಮ್ಮ ಸಹಾಯ ಹಸ್ತವನ್ನ ನೀಡ್ತಾ ಬಂದಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾನ್ಯರನ್ನ ನಮ್ಮ ಶಾಲೆಯ ಪ್ರಭಾರಿ ಪ್ರಧಾನ ಗುರುಗಳಂತಹ ಶ್ರೀ ಶ್ರೀಯುತ ಎಂ ಬಿ ಪಾಟೀಲ್ ಸರ್ ಅವರು ಪುಷ್ಪವನ್ನ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ತೇನೆ. ಅದರಂತೆ ಯಾವತ್ತು ನಮ್ಮ ಶಾಲೆಗೆ ಸುಮಾರು ಹದಿನೈದು ವರ್ಷಗಳ ಕಾಲ ಮೂರನೇ ಪೀರಿಯಡ್ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಯಾವುದಕ್ಕೂ ಇಲ್ಲ ಅನ್ನೋದಿಲ್ಲ. ಯಾವುದೇ ಕಾರಣಕ್ಕಾಗಿಯೂ ಏನಾದ್ರೂ ಸಮಸ್ಯೆಗಳು ಬಂದಾಗ ನಡೀರಿ, ನಾವು ಮೊದಲು ಶಾಸಕರ ಕಡೆ ಹೋಗ್ತೀವಿ ಅಂತ ಹೇಳಿ ತಮ್ಮ ಎಲ್ಲಾ ಟೀಮ್ ಕರ್ಕೊಂಡು ಇಲ್ಲಿ ಐಹೊಳೆ ಅಣ್ಣ ಅವರದಾರ, ಸಿದ್ದರಾಯಣ್ಣ ಅವ್ರು ಹೇಳ್ಕೊಳ್ತಾರೆ. ಅದರಂತೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರಂತ ಯಾವತ್ತೂ ಶಾಲೆಯ ಬಗ್ಗೆ ಕಾಳಜಿಯನ್ನ ಹೊಂದಿರತಕ್ಕಂತ ಶ್ರೀಯುತ ಮಿಲಿಂದನ ಐಹೊಳೆ ಸರ್ ಅವರಿಗೆ, ಅಂಗಡಿಯಣ್ಣವರಿಗೆ, ಸಿದ್ದರಾಯಣ್ಣವರಿಗೆ ಪುಷ್ಪವನ್ನ ನೀಡಿ ಅವ್ರನ್ನ ತುಂಬ ಹೃದಯದಿಂದ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ.
ಅದರಂತೆ ನಮ್ಮ ಶಾಲೆಯ ಮಹಿಳಾ ಎಸ್ ಡಿ ಎಂ ಸಿ ಸದಸ್ಯರಾದಂತಹ ಶ್ರೀಮತಿ ಸುಜಾತ ಮೇಡಮ್ ಅವರಿಗೂ ಅಸೋದೆ ಮೇಡಮ್ ಅವರಿಗೂ ಇಬ್ಬರಿಗೂ ಸಹಿತ ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕೆಂದು ಮುದ್ದು ಮಕ್ಕಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದರಂತೆ.
Heavy sir, heavy sir, heavy sir. ಬರ್ರಿ ಸರ್, ನೀವು ಬರ್ರಿ. ಇಲ್ಲ.